ಕೆರೆನ ಮುಚ್ಚಿಬಿಟ್ಟು ಬಿಲ್ಡಿಂಗ್ ಕಟ್ಟಿದ್ದೀರಾ, ರಾಜಕಾಲುವೆನ ಮುಚ್ಚಿಬಿಟ್ಟು ಮನೆಗಳು ಕಟ್ಕೊಂಡು ಇನ್ನು ಇಕ್ಕಿದ್ರೆ ಇನ್ನೇನಾಗುತ್ತೆ?
ನಾವು ಖರೀದಿ ಮಾಡಿರುವ ಜಮೀನಾಗಲಿ ಅಥವಾ ಸೈಟ್ ಆಗಲಿ ರಿಜಿಸ್ಟರ್ ಮಾಡ್ತೀವಿ. ಏನಕ್ಕಪ್ಪ ಅಂದಾಗ, ನಾಳೆ ದಿನ ಸಮಸ್ಯೆ ಬಂತು ಅಂದಾಗ ಫೇಸ್ ಮಾಡೋಕ್ಕೆ ನಮಗೆ ರಿಜಿಸ್ಟರ್ ಡಾಕ್ಯುಮೆಂಟ್ ಇದ್ರೆ ಒಳ್ಳೆಯದು ಅಂತ.
ನದಿ ಮೂಲ, ಋಷಿ ಮೂಲ ಅವೆಲ್ಲ ಹುಡ್ಕಕ್ ಹೋಗ್ಬಾರ್ದು. ಅದು ನನಗೆ ಬಂತು ಖರಾಬು ಬೇಡ, ಇವತ್ತಿಲ್ಲ ನಾಳೆ ನಾವು ಬಿಡಬೇಕು.
ಆದರೆ ಕೆಲವು ಡಾಕ್ಯುಮೆಂಟ್ಗಳು ಏನು ಹೇಳುತ್ತಪ್ಪ ಅಂದಾಗ, ನೀವು ಮಾತಾಡೋದು ಬೇಕಾಗಿರಲ್ಲ, ಆ ಡಾಕ್ಯುಮೆಂಟೇ ಮಾತಾಡುತ್ತೆ ಅದರ ಇತಿಮಿತಿಗಳನ್ನು. ಇನ್ನು ಕೆಲವರು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿರ್ತಾರೆ, ಆದರೆ ಅವ್ರು ಮಾತಾಡ್ತಾ ಇರ್ತಾರೆ, ಡಾಕ್ಯುಮೆಂಟ್ ಮಾತಾಡೋಕ್ಕೆ ಆಗಲ್ಲ. ಯಾಕಪ್ಪ ಅಂದಾಗ, ಜನರಲ್ ಪವರ್ ಆಫ್ ಅಟರ್ನಿ ಇದರ ಮೂಲ ಉದ್ದೇಶ ಏನಪ್ಪಾ ಅಂದಾಗ, ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡೋದಾಗ್ಲಿ ಅಥವಾ ಒಂದು ಪ್ರಾಪರ್ಟಿನ ಸೇಲ್ ಮಾಡೋಕ್ಕಾಗ್ಲಿ ಅಥವಾ ಆ ಪ್ರಾಪರ್ಟಿಗೆ ಕಾನೂನು ಮೂಲಕ ಹೋರಾಡೋದಾಗ್ಲಿ ಅಥವಾ ಕನ್ವರ್ಷನ್ ಆಗಲಿ, ಈ ಥರ ಯಾವುದೇ ಥರದ ಆಕ್ಟಿವಿಟಿಗಳನ್ನ, ಪರ್ಮಿಷನ್ಗಳನ್ನ ತಗೊಳಕಂತ ಒಬ್ಬನ್ನ ನೇಮಕ ಮಾಡುವ ಉದ್ದೇಶಕ್ಕೆ ಈ ಜನರಲ್ ಪವರ್ ಆಫ್ ಅಟರ್ನಿನ ಕ್ರಿಯೇಟ್ ಮಾಡ್ತಾರೆ. ಆದರೆ ಈ ದಿನಗಳಲ್ಲಿ ಇದನ್ನ
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ನಾನು ಈ ತರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು ಏನಕ್ಕಪ್ಪ ಅಂದಾಗ, ಕಾನೂನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಕ್ರಿಯೇಟ್ ಮಾಡ್ತಿರಲ್ಲ ಡಾಕ್ಯುಮೆಂಟ್ಗಳು, ಅದು ಕರೆಕ್ಟಾಗಿರ್ಬೇಕು.
ನನ್ನ ಮೇಲೆ ಆಣೆ ಇಟ್ಟೇಳು.
ನೀವು ಕಾನೂನು ಮೂಲಕ ಹೋಗಿ ಹೋರಾಡಬೇಕು ಅಂದಾಗ ನೀವು ಮಾಡ್ಕೊಂಡಿರೋ ಡಾಕ್ಯುಮೆಂಟು ಫಸ್ಟು ವ್ಯಾಲಿಡ್ ಆಗಿರಬೇಕು, ಕಾನೂನಿನ ಚೌಕಟ್ಟಿನಲ್ಲಿರಬೇಕು. ಆದರೆ ಇತ್ತೀಚೆಗೆ ನೀವು ಮಾಡ್ಕೊತಾ ಇರೋ ಡಾಕ್ಯುಮೆಂಟ್ಗಳು
ಒಂದ್ ನಿಮಿಷ ಕೇಳ್ಕೊಳ್ಳಿ sir.
GPA, general power of attorney ಬಗ್ಗೆ ನನ್ಗೆ ಗೊತ್ತಿರೋ ಕೆಲವು ಇನ್ಫಾರ್ಮೇಶನ್ಗಳನ್ನ ಹಂಚ್ಕೊಂತ ಇದ್ದೀನಿ. ಕೆಲವ್ರಿಗೆ ಅರ್ಥ ಆಗ್ಬೋದು, ಕೆಲವ್ರಿಗೆ ಅರ್ಥ ಆಗಲ್ಲ. ಕೆಲವರು ಈ ಥರ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀರಾ, ಈಗ ಏನು ಮಾಡೋಣ ಅಂತೀರಾ. ಅದಕ್ಕೆ ಉತ್ತರ ಏನು ಹೇಳ್ಬೇಕು ನಾನು ಯೋಚನೆ ಮಾಡಬೇಕು. ಯಾಕಪ್ಪ ಅಂದಾಗ, ಈ ಥರ ಡಾಕ್ಯುಮೆಂಟ್ಗಳನ್ನ ಮಾಡ್ಕೊಂಬಿಡಿ ಅಂದ್ರೂ ನೀವು ಮಾಡ್ಕೊಂತೀರಾ. ಸೊ ಮಾಡ್ಕೊಂಡಾದ್ಮೇಲೆ ಈಗ ಆಗೋಗ್ಬಿಟ್ಟಿದೆ, ಇದಕ್ಕೊಂದು ಸೊಲ್ಯೂಷನ್ ಕೊಡಿ ಅಂತೀರಾ. ಸೊಲ್ಯೂಷನ್ ಸಿಕ್ಕಿದ್ಮೇಲೆ ತಿರ್ಗಾ ಆ ಪ್ರಾಪರ್ಟಿನ ಮಾರ್ತೀರಾ, ತಿರ್ಗಾ ಅದೇ ಥರದ ಇನ್ನೊಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀರಾ, ತಿರ್ಗಾ ಅದೇ ಸಮಸ್ಯೆ ಬಂದಿದೆ ಅಂತ ಹೇಳ್ತೀರಾ.
Told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಸೊ ಪ್ರಾಬ್ಲಮ್ ಇದೆ ಅಂತ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ಮೇಲೆ ತಿರ್ಗಾ ಅದೇ ಪ್ರಾಬ್ಲಮ್ ಯಾಕೆ ತಗೊಂತೀರಾ? ಸೊ ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಾದ್ಮೇಲೆ ಆ ಪ್ರಾಬ್ಲಮ್ ತಿರ್ಗಾ ಪ್ರಾಬ್ಲಮ್ ತಗೊಳಕ್ ಹೋದಾಗ ಅದು ಪ್ರಾಬ್ಲಮ್ಮೇ ಅಲ್ವಾ? ಅರ್ಥ ಆಯ್ತಾ?
ಅದೇನೋ ಹೇಳ್ದ ಅವನು.
ಪ್ರಾಪರ್ಟಿನ ಸೇಲ್ ಮಾಡೋಕ್ಕಾಗಲಿ ಅಥವಾ ಪರ್ಚೇಸ್ ಮಾಡೋಕ್ಕಾಗಲಿ ಯಾರು ಓನರ್ ಪರ್ಸನ್ ಇರ್ತಾನಲ್ಲ, ಅವ್ನು ಬರೋಕ್ಕಾಗಲ್ಲ ಅಂತ.
ಒಬ್ಬನ್ನ ಅಪಾಯಿಂಟ್ ಮಾಡೋದೇ ಈ GPಗೆ. ಉದಾಹರಣೆಗೆ ಒಬ್ಬ ಓನರ್ ಇರ್ತಾನೆ, ಆ ಪ್ರಾಪರ್ಟಿ ರಿಲೇಟೆಡ್ಗೆ ಓಡಾಡಕ್ ಆಗ್ತಾ ಇಲ್ಲ, ಅವನೊಬ್ಬನಿಗೆ ನಾಮಿನಿ ಆಗಿ ನಿಲ್ಲಿಸ್ತಾನೆ. ಸೊ ನಿನ್ಗೆ ಈ ಪವರ್ ಕೊಡ್ತಾ ಇದ್ದೀನಿ, ಈ ಪ್ರಾಪರ್ಟಿಗೆ ಏನೇನು ಬೇಕೋ ಮಾಡಪ್ಪ ಅಂತ. ಸೊ ಅದೆಲ್ಲ ಮಾಡಿದ್ಮೇಲೆ ಆ ಪ್ರಾಪರ್ಟಿಯ ಓನರ್ ಯಾರು ಇರ್ತಾರೆ ಹೇಳಿ? ಪವರ್ ತಗೊಂಡವನ ಅಥವಾ ಪವರ್ ಕೊಟ್ಟವನ?
ನಿಂತು ಏನು ಓಡ್ತಾ ಇದ್ದೀನಿ, ಯಾಕೋ ಆ ಕ್ವಶನಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್.
ರೆವಿನ್ಯೂ ಸೈಟ್ಗಳಿಗೆ ಖಾತಾ ಕೊಡೋದನ್ನ ಫಸ್ಟ್ ಸ್ಟಾಪ್ ಮಾಡಿದ್ರು. ಅದಾದ್ಮೇಲೆ ರೆವಿನ್ಯೂ ರಿಜಿಸ್ಟ್ರೇಷನ್ಗಳನ್ನ ಸ್ಟಾಪ್ ಮಾಡಿದ್ರು. ಈಗ ಏನಪ್ಪ ಹೇಳ್ತಾ ಇದ್ದಾರೆ ಅಂದಾಗ, ಈ ಖಾತಾ ಇದ್ರೇನೆ ಯಾವುದೇ ತರದ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ಹೇಳ್ತಾ ಇರುವಾಗ,
ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ.
ಅವನು ಹೇಳ್ತಾನೆ.
ನಾನು ಈ ತರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು, ನಾಳೆ ನಿಮ್ಮ ಸುತ್ತಿಗೆ ತೊಂದರೆ ಬಂತು ಅಂದಾಗ ಆ ಡಾಕ್ಯುಮೆಂಟ್ ಮಾತಾಡಬೇಕು, ಆ ಥರ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಅವೇರ್ನೆಸ್ ತರಿಸ್ಕೊಳ್ಳಿ ಅಂತ. ಆದ್ರೂ ನೀವು ತಿರ್ಗಾ ಏನಪ್ಪ ಕೇಳ್ತೀರಾ ಅಂದಾಗ, ಈಗ ನಾನು ರೆವಿನ್ಯೂ ಸೈಟ್ಗಳನ್ನ ತಗೊಳಕ್ಕೆ GPA base ಮೇಲೆ ಹೋಗ್ತಾ ಇದ್ದೀನಿ, GPA register ಮಾಡ್ಕೊಂಡ್ಬಿಟ್ಟಿದ್ದೀನಿ, ಈಗ ನಾನೇನು ಮಾಡಲಿ? ಅಲ್ಲ, ಈ ಥರ ಡಾಕ್ಯುಮೆಂಟ್ ಮಾಡ್ಕೊಂಬೇಡಿ ಅಂತಾನೆ ಈ ಥರದ ಅವೇರ್ನೆಸ್ ತಿಳಿಸ್ತಾ ಇರೋದು. ಈಗ ಇಲ್ಲ, ಬೇರೆ ಆಪ್ಷನ್ನೇ ಇಲ್ಲ, ನಾವು ಖರೀದಿ ಮಾಡಬೇಕು, ನಮಗೆ ಅಂತ ಒಂದು ನೆಲೆ ಆಗಬೇಕು, ಅದಕ್ಕೆ ನಾವು ಈ ಥರ ಪ್ರಾಪರ್ಟಿಗಳನ್ನ ತಗೊಂತ ಇದೀವಿ ಅಂತ ಹೇಳುವಾಗ ನಾನೇನು ಹೇಳೋಕ್ಕಾಗುತ್ತೆ ಅಥವಾ ನಾನೇನು ಸಲಹೆ ಕೊಡೋಕ್ಕಾಗುತ್ತೆ? ಸರ್ಕಾರದ ವಿರುದ್ಧವಾಗಿರುವ ಹಾಗೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಡಾಕ್ಯುಮೆಂಟ್ ಮಾಡ್ಕೊಬೇಕು ಅದೇ ಮಾಡ್ಕೊತಾ ಇಲ್ಲ. ಅದರ ವಿರುದ್ಧವಾಗಿರುವ ಡಾಕ್ಯುಮೆಂಟ್ಗೆ ಕ್ಲಾರಿಟಿ ಕೊಡೋಕ್ಕಾಗುತ್ತಾ? ಆಗಲ್ಲ.
ಏಯ್ ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ನೀವು GPA document base ಮೇಲೆ ಒಂದು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊತಾ ಇದ್ದೀರಾ. ಆ GPAಲ್ಲೇ ಹೇಳುತ್ತೆ ಕೃಷಿ ಜಮೀನು ಅಂತ. ನೀವು ಯಾರ್ಯಾರು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ GPA base ಮೇಲೆ, ಫಸ್ಟ್ ಕಾಲಮಲ್ಲಿ ಅದೇ ಹೇಳಿರೋದು ಕೃಷಿ ಜಮೀನು. ಆ ಕೃಷಿ ಜಮೀನಲ್ಲಿ 600 ಅಡಿ, 1200 ಅಡಿ, 2400 ಅಡಿ ಜಾಗನ ಕುಂಟೆ ಲೆಕ್ಕದಲ್ಲಿ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ತಗೊಂತಾ ಇದ್ದೀರಾ. ಆದರೆ ಆ ಡಾಕ್ಯುಮೆಂಟ್ ಸೂಚನೆ ಮಾಡ್ತಾ ಇರೋದು ಏನಪ್ಪ ಅದು ಅಂದಾಗ GPA base ಮೇಲೆ ಒಂದು ಡಾಕ್ಯುಮೆಂಟ್ನ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದಕ್ಕೆ ಸರ್ಕಾರಕ್ಕೆ ಕಟ್ಟಬೇಕಾದ ಎಲ್ಲ ಥರದ ಶುಲ್ಕಗಳನ್ನ ಕಟ್ಟಿದ್ದೀನಿ ಅಂತ ಹೇಳ್ತೀರಾ. ಆದರೆ ಆ ಶುಲ್ಕಗಳೆಲ್ಲವೂ ಬಂದು GPA base ಮೇಲೆ, ಕ್ರಯಪತ್ರದ ಬೇಸ್ ಮೇಲಲ್ಲ.
ಮೈ ಗಾಡ್!
ಸೊ ಈ ಥರ GPA base ಮೇಲೆ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಖಾತಾ ಕೊಡಿ ಅಂತ ನೀವು ಕೇಳ್ತೀರಾ.
ಇದನ್ನ ತಗೊಂಡೋಗಿ ಇಡೀ ಸಿಸ್ಟಮ್ನೇ ಸರಿ ಮಾಡ್ಬಿಡು.
ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಕಾಸನ್ನ ಕೊಟ್ಬಿಟ್ಟು ಕುಂಟೆ ಲೆಕ್ಕದಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊತ ಇದ್ದೀರಾ. ಅದು ಕುಂಟೆ ಯಾವ ಲೆಕ್ಕದಲ್ಲಿ ಅಂದಾಗ ಕೃಷಿ ಜಮೀನಿನ ಲೆಕ್ಕದಲ್ಲಿ ಆ ಪತ್ರನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಆ ಪತ್ರಕ್ಕೆ ಖಾತಾ ಆಗುತ್ತಾ ಅಂತ ಕೇಳ್ತೀರಾ.
ಫಾರ್ಮಿಂಗ್ ಮಾಡೋ ಉದ್ದೇಶಕ್ಕೆ ಫಾರ್ಮಿಂಗ್ ಮಾಡುವ ಮೆಥಡಲ್ಲಿ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡ್ಬಿಟ್ಟು ಅದಕ್ಕೆ ಪಂಚಾಯತಿಗಳಲ್ಲಿ ಖಾತಾ ಕೊಡಿ ಅಂದ್ರೆ ಕೊಡಕ್ಕಾಗತ್ತಾ?
ಒಂದೇ ಒಂದು ಮಾತು ಈ ದೇಶ, ಈ ಜನಗಳ ಬಗ್ಗೆ ಮಾತಾಡಿದ್ರೆ.
ಕೆಲವು ವರ್ಷಗಳ ಹಿಂದೆ ಇದೇ ತರಾನೇ GPA register ಮಾಡ್ಕೊಳ್ಳೋರು, ಅಂದ್ರೆ ಅನ್ರಿಜಿಸ್ಟರ್ ಮಾಡ್ಕೊಂಡಿರೋರು ಇದ್ದಾರೆ, ರಿಜಿಸ್ಟರ್ ಮಾಡ್ಕೊಂಡವರು ಇದ್ದಾರೆ. ಆದ್ರೆ ಆ GPAಗಳೆಲ್ಲ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ರಿಜಿಸ್ಟರ್ ಆಗ್ತಾ ಇತ್ತು. ಅಸೆಸ್ಮೆಂಟ್ ನಂಬರು, ಸರ್ವೆ ನಂಬರ್ಗಳನ್ನ ಹಾಕ್ತಾ ಇದ್ರು ಅಲ್ವರ? ಎಷ್ಟೋ ಜನ ಹಿಂಗೆ ಮಾಡ್ಕೊಂಡಿರೋದು. ಹಾಗೇನೆ ಆ GPA base ಮೇಲೇನೆ ಒಂದು ಸೇಲ್ ಡೀಡ್ ನ ಕ್ರಿಯೇಟ್ ಮಾಡ್ಬಿಟ್ಟು ಈಗ ಡಾಕ್ಯುಮೆಂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅಲ್ವರ? ಆ ಸ್ಲ್ಯಾಬ್ ಅಲ್ಲಿ ಆ ತರ ಮೆಥಡ್ ಅಲ್ಲೇ ಈಗ GPA register ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಆಗ ನಾಳೆ ದಿನ ನಾವು ಸೇಲ್ ಡೀಡ್ ಮಾಡ್ಕೊಂಡ್ಬಿಡ್ಬೋದು ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇದ್ದಾರೆ. ಹಳೆ GPAಗೂ ಹೊಸ GPAಗೂ ಎಷ್ಟೋ ವ್ಯತ್ಯಾಸಗಳಿದೆ. ಇದನ್ನ ಯಾಕೆ ನೀವು ತಿಳ್ಕೊಂತ ಇಲ್ಲ? ಒಂದು ಪ್ರಾಪರ್ಟಿನ GPA base ಮೇಲೆ ತಗೊಂಬೇಡಿ ಅಂದ್ವಾಗ ಆ ಪ್ರಾಪರ್ಟಿನ GPA base ಮೇಲೆ ತಗೊಂಡ್ಬಿಟ್ಟು ಆಮೇಲೆ ಸೇಲ್ ಡೀಡ್ ಮಾಡ್ಕೊಂಡ್ಬಿಡ್ಬೋದು ಅಂತ ಹೇಳ್ತೀರಾ. ಇದೇ ತರಾನೇ ಎಷ್ಟೋ ಬಿಲ್ಡರ್ಗಳು, ಡೆವಲಪರ್ಗಳು GPA base ಮೇಲೆ ಪ್ರಾಪರ್ಟಿಗಳನ್ನ ತಗೊಂಡ್ಬಿಟ್ಟು ಲೇಔಟು ಹಾಗೆ ಅಪಾರ್ಟ್ಮೆಂಟ್ ನ ಕನ್ಸ್ಟ್ರಕ್ಟ್ ಮಾಡ್ಬಿಟ್ಟಿದ್ದಾರೆ. ಓನರ್ಗಳಿಗೆ ಹೇಳೇ ಇಲ್ಲ. ನಾಳೆ ದಿನ ಓನರ್ ಗೊತ್ತಾದಾಗ ಓನರು ಸುಮ್ನೆ ಬಿಡ್ತಾನ?
मेरे को पैसे कमाने का कोई शौक नहीं है, क्योंकि पैसा कमाया नहीं, बनाया जाता है।